news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ನ್ಯೂಸ್. ದೇವನಹಳ್ಳಿ ಪಟ್ಟಣದಲ್ಲಿಚಿಕ್ಕಬಳ್ಳಾಪುರಲೋಕಸಭಾ ಕ್ಷೇತ್ರದ ಬಿಜೆಪಿ ಅಧಿಕೃತ ಕಚೇರಿ ಉದ್ಘಾಟನೆ ನಡೆದ ಸುದ್ದಿ news karnataka 1ರಲ್ಲಿ ವೀಕ್ಷಿಸಿ. ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಂದ ದೇಶದ ಅಭಿವೃದ್ಧಿ ಬಯಸುವುದು ವಿಪರ್ಯಾಸದ ಸಂಗತಿ: ಸದಾನಂದಗೌಡ. ಬಿಜೆಪಿ ಪಕ್ಷ ಕರ್ನಾಟಕದ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು ಸಹ ನಮ್ಮ ಕೈತಪ್ಪಬಾರದು. ನಿಜವಾದ ದೇಶಪ್ರೇಮ ಹೊಂದಿರುವವರಿಗೆ ಮತದಾರರ ಬೆಂಬಲವಿರಲಿ. ನಮ್ಮ ಶಕ್ತಿ ಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಹೇಳುವವರಿಂದ ದೇಶದ ಅಭಿವೃದ್ಧಿ ಬಯಸುವುದು ವಿಪರ್ಯಾಸದ ಸಂಗತಿ ಎಂದು ಮಾಜಿ ಕೇಂದ್ರ ಸಚಿವರಾದ ಸದಾನಂದ ಗೌಡರವರು ಹೇಳಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಬೈಪಾಸ್ ರಸ್ತೆಯಲ್ಲಿರುವ ಪಿಳ್ಳಪ್ಪ ಕಾಂಪ್ಲೆಕ್ಸ್ನಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿಯ ನೂತನ ಅಧಿಕೃತ ಕಚೇರಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
बोलो भारत माता की। बोलो भारत माता की।
ನಾನು 30 ವರ್ಷ ರಾಜಕೀಯವನ್ನ ಮಾಡಿದ್ದೇನೆ. ಬಿಜೆಪಿ ಪಕ್ಷ ನನಗೆ ಎಲ್ಲವನ್ನ ಕೊಟ್ಟಿದೆ. ಇದಕ್ಕಿಂತ ಹೆಚ್ಚು ಹೇಳುವ ಅಪೇಕ್ಷೆ ಇಲ್ಲ. ನನಗೆ ಯಾರು ಸಹ ವಿರೋಧಿಗಳಿಲ್ಲ. ಕಾಂಗ್ರೆಸ್ ಅವರು ಸಹ ನಾನೇ ಎಂದು ಹೇಳುವವರಿದ್ದಾರೆ. ಪಕ್ಷ ಕೊಟ್ಟು ಜವಾಬ್ದಾರಿಯನ್ನ ಪ್ರಾಮಾಣಿಕವಾಗಿ ನಿಭಾಯಿಸಲು ಸದಾ ಸಿದ್ಧ ಎಂದು ಹೇಳಿದರು.
ಭಾರತೀಯ ಜನತಾ ಪಾರ್ಟಿಯ ಕಮಲದ ಚಿಹ್ನೆ ಅಭ್ಯರ್ಥಿ. ನಮ್ಮ ಎಲ್ಲ 440, 545 ಕ್ಷೇತ್ರಗಳಲ್ಲಿ ಕೂಡ ಕಮಲದ ಚಿಹ್ನೆಯೇ ನಮ್ಮ ಅಭ್ಯರ್ಥಿ. ಆದ ಕಾರಣ ನಾವು ಅದಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನು ಮಾಡಬೇಕು. ನಮ್ಮ ರಾಷ್ಟ್ರೀಯ ನಾಯಕರು ಈಗಾಗಲೇ ಬೇರೆ ಬೇರೆ ರೀತಿಯಲ್ಲಿ ಯಾರು ಯೋಗ್ಯ ಅಭ್ಯರ್ಥಿಗಳು ಅನ್ನೋದನ್ನ ಐಡೆಂಟಿಫೈ ಮಾಡ್ತಾರೆ. ಯಾರು
ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್ ರವರು ಮಾತನಾಡಿ, 543 ಕ್ಷೇತ್ರಗಳಲ್ಲೂ ಕಮಲದ ಚಿಹ್ನೆಯ ಅಡಿಯಲ್ಲಿ ಮತವನ್ನ ಕೇಳಲಿದ್ದೇವೆ. ಅಭ್ಯರ್ಥಿಗಳು ಯಾರು ಅಂತ ಪಾರ್ಲಿಮೆಂಟ್ ಬೋರ್ಡ್ ಅವರು ತೀರ್ಮಾನವನ್ನ ಮಾಡುತ್ತಾರೆ. ಯಾರಿಗೆ ಟಿಕೆಟ್ ನೀಡಿದರೂ ನಾವು ಕೆಲಸವನ್ನ ಮಾಡಿ ಗೆಲ್ಲಿಸಲು ಒಮ್ಮತದಿಂದ ಶ್ರಮಿಸುತ್ತೇವೆ. ಕರ್ನಾಟಕ ರಾಜ್ಯದ ಒಂದು ಚರಿತ್ರೆಯಲ್ಲಿ ಕರಾಳ ದಿನವಾಗಿದೆ ಇದು. ಶಕ್ತಿ ಸೌಧ ವಿಧಾನಸೌಧದಲ್ಲಿ ಪಾಕಿಸ್ತಾನದ ಘೋಷಣೆಯನ್ನ ಕೂಗಿದ್ದಾರೆ. ಅವರ ಅನುಯಾಯಿಗಳು ಹೇಳಿದ್ರೆ ನೈತಿಕತೆ ಅವರು ಹೊರಬೇಕಾಗುತ್ತದೆ. ಪಕ್ಷದವರಿಗೆ ಸ್ವಾಭಿಮಾನ, ದೇಶದ ಮೇಲೆ ಗೌರವವಿದ್ರೆ ದೇಶದ ಕ್ಷಮೆಯನ್ನ ಬೇಷರತ್ ಆಗಿ ಕೇಳಬೇಕು ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಯಲಹಂಕ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎನ್ಆರ್ ವಿಶ್ವನಾಥ್ ರವರು ಮಾತನಾಡಿ, ಬಿಜೆಪಿ ಪಕ್ಷದ ಮುಖಂಡರು ಮತ್ತು ಕಾರ್ಯಕರ್ತರು ಒಮ್ಮತದಿಂದ ಯುವಕರಿಗೆ ಪ್ರೋತ್ಸಾಹವನ್ನ ನೀಡುವ ಸಲುವಾಗಿ ಆಲೋಕ್ ರವರು ಪ್ರಬಲ ಆಕಾಂಕ್ಷಿಯಾಗಿದ್ದಾರೆ. ಆದರೂ ಕೊನೆಯ ಕ್ಷಣದಲ್ಲಿ ಹೈಕಮಾಂಡ್ ತೀರ್ಮಾನವೇ ಅಂತಿಮವಾಗಿರುತ್ತದೆ. ವಿಜಯ ಸಂಕಲ್ಪ ಯಾತ್ರೆಯ ಉದ್ದೇಶ ಮೋದಿರವರು ಮತ್ತೆ ಪ್ರಧಾನಿಯಾಗಬೇಕು, ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲರೂ ಕಾರ್ಯಪ್ರವೃತ್ತರಾಗಲಿದ್ದೇವೆ ಎಂದು ತಿಳಿಸಿದರು.
ಬಚ್ಚೇಗೌಡರು ನಿಲ್ಲಲ್ಲ ಅಂತ ತೀರ್ಮಾನ ಮಾಡಿದ್ದಾದ್ಮೇಲೆ ಮೊದಲನೇದಾಗಿ ನಮ್ಮ ಮುಖಂಡರುಗಳೆಲ್ಲ ಕೂಡ ಹೆಸರನ್ನ ಸೂಚಿಸಿದ್ದು ಅಲೋಕ್ರವರು. ಬೇರೆಯವರು ಇದ್ದಾರೆ. ಕೊನೆಯದಾಗಿ ಹೈಕಮಾಂಡ್ ಯಾರು ತೀರ್ಮಾನ ಕೊಟ್ರೆ ಅವ್ರು ಮಾಡೋದಕ್ಕೆ ನಾವು ಬದ್ಧವಾಗಿದ್ದೀವಿ. ಚಿಕ್ಕಬಳ್ಳಾಪುರ ಕ್ಷೇತ್ರ ಕನಿಷ್ಠ 3.5 ಲಕ್ಷ ಮತಗಳ ಅಂತರದಿಂದ ಗೆಲ್ಲಬೇಕು ಅಂತಕ್ಕಂಥ ಯೋಜನೆಯನ್ನು ಹಾಕೊಂಡಿದ್ದೀವಿ.
ಸರ್, ಕಳೆದ ಬಾರಿ ಕೂಡ ಬಚ್ಚೇಗೌಡ, ಆದ್ರೆ ಎಲ್ಲ ಒಂದ್ ಕಡೆ ಕಾರ್ಯಕರ್ತರು ಮತ್ತೆ ಕ್ಷೇತ್ರದಲ್ಲಿ ಅವ್ರು ಕಾಣಿಸ್ಕೊಳ್ಳಿಲ್ಲ ಹೆಚ್ಚಾಗಿ.
ಒಂದ್ಸಲಿ ಕೂಡ ನೆಲಮಾಲ
ಏಜ್ ಫ್ಯಾಕ್ಟರ್ ಇಲ್ಲ ಬೇರೆ ಬೇರೆ ಕಾರಣ ನಿಮ್ಗೂ ಗೊತ್ತಿರ್ಬೋದು. ಅವ್ರ ಕೊನೆಯ ಚುನಾವಣೆ ಆಗಿರೋದ್ರಿಂದ ಬರ್ಲಿಲ್ಲ ಅದು. ಆದ್ರೆ ಇವತ್ತು ನಾವು ಕೇಳ್ತಾ ಇರ್ತಕ್ಕಂಥದ್ದು ಯುವಕರಿಗೆ 25-30 ವರ್ಷ ಈ ಕ್ಷೇತ್ರದಲ್ಲಿ ಜನಗಳು ಸಿಗ್ತಕ್ಕಂಥ ಒಬ್ಬ ಮುಖಂಡ ಆಗ್ಬೇಕು, ಲೋಕಸಭಾ ಸದಸ್ಯರಾಗ್ಬೇಕು ಅಂತಕ್ಕಂಥದ್ದು ನಮ್ಮ ಸಂಕಲ್ಪ ಐತೆ. ಅದಕ್ಕೋಸ್ಕರ ಯುವಕರಿಗೆ ಕೊಡಬೇಕು ಅಂತಕ್ಕಂಥ ಒಂದು ಒತ್ತಾಸೆ ಕೂಡ ನಮ್ಮ ಎಲ್ಲ ಕಾರ್ಯಕರ್ತರಲ್ಲಿದೆ. ಈಗ ಆಗಿರೋದನ್ನ ಮರೆತು ಬಿಡ್ರಿ, ಮುಂದೆ ಆಗ್ತಕ್ಕಂಥದ್ದು ನೀವು ತಾವು ನೋಡ್ತೀರಿ. ನರೇಂದ್ರ ಮೋದಿ ಅವರು ಕೂಡ ಈ ಸರಿ ಯುವಕರಿಗೆ ಆದ್ಯತೆ ಕೊಡಬೇಕು ಅಂತಕ್ಕಂಥದ್ದಿದೆ. ಸೊ ಮುಂದೆ ನಾವು ಖಂಡಿತವಾಗಿ ಕೂಡ ಹಿಂದೆ ಆಗಿರ್ತಕ್ಕಂಥದ್ದನ್ನ ಮರೆತು ಮುಂದೆ ನಾನು ಇರ್ತೀನಿ. ನಾನು ಒಬ್ಬ ಶಾಸಕನಾಗಿದ್ರು ಕೂಡ ನಾನು ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಪರಿಚಯ ಇರೋದ್ರಿಂದ ನಾವು ಕೂಡ ಯಾರೇ ಗೆದ್ರು ಕೂಡ ನಾನು ಕೂಡ ಅವ್ರ ಜೊತೆಯಲ್ಲಿ ಸೇರ್ಕೊಂಡು ಆ ಜನಗಳ ಕಷ್ಟ ಸುಖಗಳಿಗೆ ಸ್ಪಂದಿಸ್ತೀನಿ ಅಂತಕ್ಕಂಥ ಮಾತನ್ನು ಹೆಸರು.
ಸರ್, ಎಲ್ಲ ಒಂದ್ ಕಡೆ ಜಿಲ್ಲಾಧ್ಯಕ್ಷರು
ಸರ್, ಈಗ ನೀವು ನೋಡ್ರಿ ಕುಬೇರ್
ಯಾರು ಅಭ್ಯರ್ಥಿ ಅಂತ ಹೇಳಿಲ್ಲ. ನಮೋ ವಿಜಯ ಸಂಕಲ್ಪ ಯಾತ್ರೆ ಅಲ್ಲಿ ನರೇಂದ್ರ ಮೋದಿ ಅವರು ಪ್ರಧಾನಿ ಆಗ್ಲೇಬೇಕು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಬಿಜೆಪಿ ಗೆಲ್ಲಬೇಕು. ಈ ತರದೇ ಹೊರತು ಯಾರು ಅಭ್ಯರ್ಥಿ ಅಂತ ಹೇಳಿ ನಾವೆಲ್ಲೂ ಕೂಡ ತೀರ್ಮಾನವನ್ನು ಮಾಡಿಲ್ಲ, ಹೇಳಲೂ ಇಲ್ಲ. ನಾವು ಅಧಿಕೃತವಾಗಿ ಆಗೋವರೆಗೂ ಕೂಡ ನಮ್ಗೆ ಬಿಜೆಪಿ ಅಭ್ಯರ್ಥಿ ಅಷ್ಟೇ
ಅಲ್ಲ, ನೀವು ಯಾವಾಗ್ಲೂ ದೇವಮೂಲೆಯಲ್ಲೇ ಆರಂಭ ಮಾಡ್ತಿದ್ರಿ, ಈ ಸಾರಿ ಕುಬೇರ.
ಸೋಮಶೇಖರ್ ಪಕ್ಷ ಬಿಡ್ತಾರೆ ಸರ್.
ಅಂತ ಹೇಳಿ ನಮ್ಗೀಗ ಅಭಿವೃದ್ಧಿಗೆ ಯಾರು ಬೇಕಾಗಿರೋದು? ಕುಬೇರನ್ ಬೇಕು. ಈಗ ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅಭಿವೃದ್ಧಿ ಶೂನ್ಯ ಆಗೈತೆ. ಅದಕ್ಕೆ ಕುಬೇರನ್ನ ಪ್ರಾರ್ಥನೆ ಮಾಡಿ ಮುಂದೆ ಲೋಕಸಭಾ ಚುನಾವಣೆ ಗೆದ್ದಾದ್ಮೇಲೆ ಅಭಿವೃದ್ಧಿಗೆ ಅನುದಾನ ಬರಲಿ ಅನ್ನೋ ದೃಷ್ಟಿಯಿಂದ ಮತ್ತೆ ದಕ್ಷಿಣ ಕಾಶಿ ಅಂತೇಳಿ ಹೆಸರು ಪಡೆದಿರ್ತಕ್ಕಂಥ ಶಿವಗಂಗೆಯಿಂದ ಪ್ರಾರಂಭ ಮಾಡಿ.
ಸರ್, ಎಲ್ಲ ಒಂದ್ ಕಡೆ ವಿಧಾನಸಭಾ ಬಂದಾಗ ಘೋಷಣೆ ಕೂಗಿರೋದು, ನೀವು ಕೂಡ ಶಾಸಕರಾಗಿ ಇದನ್ನ ಯಾವ ರೀತಿ ವಿರೋಧ ಮಾಡ್ತೀರಿ?
ಶಾಸಕರಾಗೆಲ್ಲ ಕಾಂಗ್ರೆಸ್ ಶಾಸಕರು ಕೂಡ ಇದನ್ನು ವಿರೋಧ ಮಾಡಬೇಕು. ಭಾರತ ದೇಶದಲ್ಲಿ ಭಾರತ್ ಮಾತಾಗೆ ಜಯ ಹೊರತು ಪಾಕಿಸ್ತಾನಕ್ಕೆ ಜಯ ಅಲ್ಲ. ಅಂದ್ರೆ ಇವತ್ತು ಕಾಂಗ್ರೆಸ್ ಅವರು ಇಲ್ಲಿವರೆಗೂ ಕೂಡ ಅವ್ರು ಯಾರು ಅಂತೇಳಿ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಅವರ ಮುಂದಿನ ಉದ್ದೇಶ ಏನು? ಅಲ್ಪಸಂಖ್ಯಾತರ ಮತ ಬರಬೇಕು, ಬೇಕಾದ್ರೆ ಭಾರತ ಮುಂದೆ ಯಾವತ್ತರ ಒಂದಿನ ಪಾಕಿಸ್ತಾನ ಆದ್ರೂ ಚಿಂತೆ ಇಲ್ಲ ಅಂತಕ್ಕಂಥ ಅವ್ರ ಮನೋಭಾವ ಇದೆ. ಇದನ್ನ ಪಕ್ಷಾತೀತವಾಗಿ ನಾವೆಲ್ಲ ಕೂಡ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಮತ್ತೆ ಯಾರು ಇವತ್ತು ಪಾಕಿಸ್ತಾನಕ್ಕೆ ಜಯ ಅಂತ ಹೇಳಿದಾರೆ ಅವ್ರನ್ನ ತಕ್ಷಣ ಬಂಧಿಸಿ ರಾಷ್ಟ್ರೀಯ ಭದ್ರತಾ ಕಾನೂನಿನ ಅಡಿಯಲ್ಲಿ ಬಂಧಿಸಿ ಅವರನ್ನು ಜೈಲು ಕಟ್ಟಬೇಕು. ಈ ಹೋರಾಟವನ್ನು ನಾನು ನಿಲ್ಲಿಸೋದೇ ಇಲ್ಲ. ಅದಕ್ಕೋಸ್ಕರನೇ ನರೇಂದ್ರ ಮೋದಿ ಅವರು ಈ ದೇಶದ ಪ್ರಧಾನಿ ಆಗ್ಬೇಕು. ಚಿಕ್ಕಬಳ್ಳಾಪುರ ಅಲ್ಲ, ಇಡೀ ಕರ್ನಾಟಕದಲ್ಲಿ 28 ಕ್ಷೇತ್ರ ಯಾಕೆ ಗೆಲ್ಬೇಕು ಅಂತಂದ್ರೆ ನಾವು ಭಾರತ್ ಮಾತಾಕ್ಕೆ ಜಯ ಹೇಳೋರು, ಪಾಕಿಸ್ತಾನಕ್ಕೆ ಜಯ ಹೇಳೋರಲ್ಲ. ಪಾಕಿಸ್ತಾನಕ್ಕೆ ಜಯ ಹೇಳೋರು ಅದು ಕಾಂಗ್ರೆಸ್ಸಿನ ಸಂಸ್ಕೃತಿ ಆಗೋಗಿದೆ. ಚುನಾವಣೆಯಲ್ಲಿ ರಾಜ್ಯದಲ್ಲಿ ಗೆದ್ದ ತಕ್ಷಣ ನಿಮ್ಗೆ ಗೊತ್ತಿರ್ಬೋದು, ಮಂಗಳೂರಲ್ಲಿ ಪಾಕಿಸ್ತಾನಕ್ಕೆ ಜೈ ಅಂತ ಹೇಳಿದ್ರು, ಹುಬ್ಳಿಯಲ್ಲಿ ಜೈ ಹೇಳಿದ್ರು. ಇವತ್ತೆಲ್ಲ ಕೂಡ ಅವ್ರದ್ದೇ ಆರ್ಭಟ ಆಗಿದೆ. 25 ಜನ ಘೋಷಣೆ ಕೂಗನ್ನು ವಿಧಾನಸೌಧದೊಳಗಡೆ ಹೆಂಗ್ರಿ ಬಿಟ್ರಿ? ನಾವು ಹೋಗ್ಬೇಕಾದ್ರೆ ಪಾಸ್ ನೋಟ್ ಬಿಡಿಸ್ತಾರೆ ನಮ್ಮನ್ನ. ಅವ್ರ ಜೊತೆಯಲ್ಲಿ ಬಿಟ್ಟು ಇವತ್ತು ಅಲ್ಲಿ ಘೋಷಣೆ ಕೊಡೋದು ಇದು ಒಂಥರ ಅವಮಾನಕಾರಿ ಸಂಗತಿ.
ಲೈಟ್ ಬಿಲ್ ಕಮ್ಮಿ ಮಾಡಿದ್ದಾರೆ ಚುನಾವಣಾ ಹಿನ್ನೆಲೆಯಲ್ಲಿ.
ನಿಜಕ್ಕೂ ಕೂಡ ಸಿದ್ದರಾಮಯ್ಯ ಅವರಿಗೆ ಮತ್ತು ಅವ್ರ ಸರ್ಕಾರಕ್ಕೆ ಮಾನ ಮರ್ಯಾದೆ ಇದ್ರೆ ಅವರನ್ನು ಯಾರನ್ನ ಕೂಗಿದಾರೆ ಅವ್ರನ್ನ ಅರೆಸ್ಟ್ ಮಾಡಬೇಕು.
ಬಿಲ್ ಬರ್ತಿತ್ತಲ್ಲ, ಅದು ಯೂನಿಟ್ಗೆ ಕಮ್ಮಿ ರೇಟ್ ಮಾಡಿದ್ದಾರೆ.
ಮತ್ತೆ ಯಾರು ಕೂಗಿಸ್ಕೊಂಡ್ರು ರಾಜ್ಯಸಭಾ ಮೆಂಬರ್ ಅವನ ತಕ್ಷಣ ರಾಜೀನಾಮೆ ಕೊಡಬೇಕು, ನಿಜವಾದ ದೇಶಭಕ್ತ ಆದ್ರೆ.
ಸಾಕು ಬಿಡು, ಇಷ್ಟೇ. ಅಚ್ಚರಿಯ ಇಳಿಕೆ.
ನಾವಂತೂ ಇದನ್ನ ಅಂತ್ಯವನ್ನ ಮುಟ್ಸೋರು ಕೂಡ ಈ ಹೋರಾಟವನ್ನು ಮುಂದುವರಿಸ್ತೀವಿ.
ಕಾಂಗ್ರೆಸ್ ಸರ್ಕಾರದ ಅಚ್ಚರಿಯ ಇಳಿಕೆ.
ಸರ್, ಒಂದ್ ವೇಳೆ.
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವರುಗಳಾದ ಎಂಟಿಬಿ ನಾಗರಾಜ್, ಕಟ್ಟಸುಬ್ರಹ್ಮಣ್ಯ, ದೊಡ್ಡಬಳ್ಳಾಪುರ ಕ್ಷೇತ್ರದ ಶಾಸಕ ಧೀರಜ್ ಮುನಿರಾಜು, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಆಕಾಂಕ್ಷಿ ಆಲೋಕ್, ಮಾಜಿ ಸಚಿವ ಕೆ ಸುಧಾಕರ್ ಅವರುಗಳು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ, ಮಾಜಿ ಅಧ್ಯಕ್ಷ ಎವಿ ನಾರಾಯಣಸ್ವಾಮಿ, ಚಿಂತಾಮಣಿ ಬಿಜೆಪಿ ಮುಖಂಡ ವೇಣುಗೋಪಾಲ್, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಮಾಜಿ ಶಾಸಕರುಗಳಾದ ಜಿ ಚಂದ್ರಣ್ಣ, ಪಿಳ್ಳಮುನಿ ಶಾಮಪ್ಪ, ರೈತ ಮೋರ್ಚಾ ತಾಲೂಕು ಅಧ್ಯಕ್ಷ ವಿನಯ್ ಕುಮಾರ್, ತಾಲೂಕು ಬಿಜೆಪಿ ಖಜಾಂಜಿ ಚನ್ನಕೇಶವರವರು, ಡಿಸಿ ನಾರಾಯಣಸ್ವಾಮಿ, ಗೋಪಿನಾಥ್, ಓಬತೇನಹಳ್ಳಿ ಮುನಿಯಪ್ಪ, ಬಿಜೆಪಿ ಮುಖಂಡರು ಹಾಗೂ ವಕೀಲರಾದ ನಾರಾಯಣಸ್ವಾಮಿ, ಬೀರಸಂದ್ರ ಸಿದ್ದಲಿಂಗಮೂರ್ತಿ, 8 ಕ್ಷೇತ್ರದ ಮುಖಂಡರು, ಕಾರ್ಯಕರ್ತರು, ಮಹಿಳಾ ಪದಾಧಿಕಾರಿಗಳು ಹಾಜರಿದ್ದರು.
ಎಲ್ಲರೂ ಹೇಳಿ, ಎಲ್ಲರೂ ಹೇಳಿ. ಸ್ವಸ್ತಿ, ಶ್ರದ್ಧಾ, ಮೇಧಾ, ಯಶಃ, ಪ್ರಜ್ಞಾ, ವಿದ್ಯಾ, ಬುದ್ಧಿಂ, ಬಲಂ, ಶ್ರಿಯಂ, ಆಯುಃ, ಆರೋಗ್ಯಂ, ದೇಹಿ ಮೇ, ಭವ್ಯ ವಾಹನ ವಿಘ್ನೇಶ್ವರಾಯ ನಮಃ. ಮನಸೋದಿಷ್ಟ ಪ್ರಾರ್ಥನಾ.
ಎಲ್ಲ ಭಗವಂತ ಒಳ್ಳೆಯದನ್ನು ಮಾಡಿ ನಮ್ಮ ಈ ದಿನಗಳಲ್ಲಿ ಉನ್ನತ ಮಟ್ಟದಲ್ಲಿ ನಮ್ಮ ಬಿಜೆಪಿ ಒಂದು ಲಾಂಛನವನ್ನು ಹಾರುತ್ತೆ ಅಂತ ಭಗವಂತನ ಪ್ರಾರ್ಥನೆ. ಮುಂದಿನ ಇದರಲ್ಲಿ ಕೂಡ ನಮ್ಮ ಮೋದಿಯವರನ್ನೇ ಮುಂದಿನ ಪ್ರಧಾನಿಯಾಗಿ ಅಂತ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾರೆ.
बोलो श्री रामचंद्र महाराज के, अयोध्या श्री रामचंद्र महाराज के, सीताभिराम महाराज के, जय श्री राम।
ಮುಹೂರ್ತ ಅಸ್ತು ಸುಪ್ರಮೂರ್ತ ಅಸ್ತು. ಯಜ್ಞೇಶ್ವರ ದೇವತಾಭ್ಯೋ ನಮಃ. ಯಜ್ಞೇಶ್ವರ ದೇವತಾಭ್ಯೋ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ, ಕುಂಕುಮಸಿಂದೂರಯಾಮಿ, ಸದ್ಯೋಜಾತಾಯ ವೈ ನಮೋ ನಮಃ.
ಭವೇ ಭವೇನಾತಿ ಭವೇ ಭವಸ್ಭವಾನ್ ಭವೋದ್ಭ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ
ಭವೋದ್ಭವಾಯ ನಮಃ. ನಮೋ ರುದ್ರಾಯ ನಮಃ, ಕಾಲಾಯ ನಮಃ, ನಮೋ ಬಲವಿಕರುಣಾಯ ನಮೋ ಬಲಾಯ ನಮೋ ಬಲಪ್ರಮದನಾಯ ನಮೋ ಸರ್ವಭೂತ ದಮನ ಮನೋನ್ಮನಾಯ ನಮಃ.
ಕಲವಿಕರ್ಣ ಅಘೋರೇಭ್ಯೋ ಅಘೋರೇಭ್ಯೋ
ಘೋರ ಘೋರತರೇಭ್ಯಃ
ಸರ್ವೇಭ್ಯ.
ಸರ್ವ ಸರ್ವೇ.
ಸರ್ವ ವಿಘ್ನಗಳಿಗೆ ಒಡೆಯನಾದಂತಹ ಬಾಪುರೇ ರುದ್ರ, ಗೌರಿ ಪುತ್ರನಾದಂತಹ ಅವರುಗಳಿಗೆ ವಂದಿಸುತ್ತ, ಬಾಪುರೇ ರುದ್ರ, ವಾಗರ್ತ ವಿವಾಹ ಸಂಪೃಕ್ತ ವಾಗರ್ತ ವಿವಾಹ ಪ್ರತಿಪೇಶ್ವರ, ಜಗತ್ತಿಗೆ ಮಾತಾ ಪಿತೃಗಳೆಂದೆನಿಸಿದಂತಹ ಪಾರ್ವತಿ ಪರಮೇಶ್ವರ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.